ಜೂನ್ ಇಪ್ಪತ್ತ ಎಂಟನೇ ತಾರೀಕು, ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಡಿ ಸಿ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನದ ಚುನಾವಣೆ ನಂತರ ಇವತ್ತು ಪದಾಧಿಕಾರಿಗಳ ಚುನಾವಣೆ ನಡೀತು. ಅವಿರೋಧವಾಗಿ ಗೆಳೆಯ ಮರಿಯಪ್ಪನವರನ್ನ ಉಪಾಧ್ಯಕ್ಷರನ್ನಾಗಿ, ನಾನು ಅಧ್ಯಕ್ಷನಾಗಿ ಆಯ್ಕೆ ಮಾಡುವಂಥ ಕೆಲಸವನ್ನು ನಮ್ಮೆಲ್ಲ ಹದಿಮೂರು ಜನ ಚುನಾಯಿತ ನಿರ್ದೇಶಕರುಗಳು, ಎಲ್ಲ ಹದಿಮೂರು ಜನ ಚುನಾಯಿತ ನಿರ್ದೇಶಕರುಗಳು ಮತ್ತು ಸರ್ಕಾರದ ನಾಮಿನಿ ಹಾಗೂ ಅಪೆಕ್ಸ್ ಬ್ಯಾಂಕಿನ ನಾಮಿನಿ ಮತ್ತು ಜಿಲ್ಲಾ ಸಹಕಾರ ಸಂಘಗಳ ಉಪನಿಬಂಧಕರು ಹಾಜರಿದ್ದಂಥ ಸಭೆಯಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿ ಸತ್ಯನಾರಾಯಣ ಅವರು ಅತ್ಯಂತ ಕಾನೂನುಬದ್ಧವಾಗಿ ಇವತ್ತು ಪ್ರಾರಂಭದಿಂದನೂ ಕೂಡ ಇಲ್ಲಿವರೆಗೆ ಪದಾಧಿಕಾರಿಗಳ ಚುನಾವಣೆಯವರೆಗೆ ಅತ್ಯಂತ ಯಶಸ್ವಿಯಾಗಿ ಚುನಾವಣೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು ಮತ್ತು ನಮ್ಮ ಇಡೀ ಆಡಳಿತ ಮಂಡಳಿಗೂ ಕೂಡ ವಿಶೇಷವಾದಂಥ ಅಭಿನಂದನೆಗಳು. ಸುಮಾರು ಹದಿಮೂರು ಜನ ಚುನಾಯಿತ ನಿರ್ದೇಶಕರ ಆಡಳಿತ ಮಂಡಳಿಯಲ್ಲಿ ಎಂಟು ಜನ ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಎಂಟು ಜನ ನಿರ್ದೇಶಕರುಗಳು ಹೊಸದಾಗಿ ಆಡಳಿತ ಮಂಡಳಿಗೆ ಬಂದಿದ್ದಾರೆ. ಐದು ಜನ ಹಳೆಯ ನಿರ್ದೇಶಕರು ಪುನರಾಯ್ಕೆ ಆಗಿದ್ದಾರೆ.
ಅದರಿಂದ ಇದೊಂದು ಹೊಸಬರು ಜಾಸ್ತಿ, ಹಳಬರು ನಾವು ಕಡಿಮೆ ಇದ್ದೀವಿ ನಾವು. ಆದರೂ ಕೂಡ ಹಳಬರು ಹೊಸಬರು ಸೇರಿ ಒಂದು ಯಾವುದೇ ರಾಜಕಾರಣ ಪ್ರವೇಶ ಮಾಡದೆ ಒಂದು ಹೊಸ ನೂತನ ಹಳೆಯ ಸಂಪ್ರದಾಯ ಏನಿತ್ತು ಆ ಥರದಲ್ಲಿ ಅದನ್ನು ಮಾಡುವ ಹಾಗೆ, ಯಾಕೆಂದರೆ ಕಳೆದ ಬಾರಿ ಚುನಾವಣೆ ನಡೆದಿತ್ತು, ಆದರೆ ಈ ಸರಿ ಪದಾಧಿಕಾರಿಗಳ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಯಾವುದೇ ನಾಮಪತ್ರ ಯಾರೂ ಸಲ್ಲಿಸದೆ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ಕೆಲಸ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಆಡಳಿತ ಮಂಡಳಿಯ ಎಲ್ಲ ನೂತನ ನಿರ್ದೇಶಕರುಗಳಿಗೆ ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮನ್ನೆಲ್ಲ ಆಯ್ಕೆ ಮಾಡಿದಂಥ ಜಿಲ್ಲೆಯ ಸುಮಾರು ಆರುನೂರುಕ್ಕಿಂತ ಹೆಚ್ಚು ಸಹಕಾರಿಗಳನ್ನು ಕೂಡ ನಾನು ನಮ್ಮ ಏನು ಸಂಪ್ರದಾಯ ಇತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡಿಬೇಕು ಅನ್ನೋದನ್ನು ಅವರು ಸಾರಿ ಸಾರಿ ಹೇಳಿದ್ದಾರೆ. ಯಾವುದೇ ಒತ್ತಡಗಳಿದ್ದರೂ ಕೂಡ ತಡ್ಕೊಂಡು ಇವತ್ತು ನಮ್ಮನ್ನೆಲ್ಲ ಆಯ್ಕೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಆ ಎಲ್ಲ ಸಹಕಾರಿಗಳಿಗೆ ನಾವು ವಿಶೇಷವಾದಂಥ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತಾ ಒಂದು ಹೊಸ ಇತಿಹಾಸವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ನಾವು ಬ್ಯಾಂಕಿನ ಎಲ್ಲ ಎಡರು ತೊಡರುಗಳನ್ನು ಮುಗಿಸ್ಕೊಂಡು ಬ್ಯಾಂಕು ಕಳೆದ ವರ್ಷದಿಂದ ಲಾಭಕ್ಕೆ ಬರ್ತಾ ಇದೆ. ಈ ವರ್ಷ ಕೂಡ ಭಾಳ ದೊಡ್ಡ ಪ್ರಮಾಣದ ಲಾಭ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ನಾವು ಈಗಾಗಲೇ ನಾನು ಮತ್ತೆ ಪುನಃ ಆಯ್ಕೆ ಆದ ನಂತರ ನಮ್ಮ ಜಿಲ್ಲೆಯ ಎಲ್ಲ ಹೋಬಳಿಗಳಲ್ಲಿ ಬ್ಯಾಂಕಿನ ನೂತನ ಶಾಖೆಗಳನ್ನು ತೆರಿಬೇಕು ಅಂಥೇಳಿ ಪ್ರಸ್ತಾವನೆಯನ್ನು ರಿಸರ್ವ್ ಬ್ಯಾಂಕಿಗೆ ಕೊಟ್ಟಿದ್ದೀವಿ. ಈಗಾಗಲೇ ಕಳೆದ ವಾರ ಈ ಚುನಾವಣೆಯ ಸಂದರ್ಭದಲ್ಲಿ ಮೂರು ನೂತನ ಸುಮಾರು ಹದಿನೆಂಟು ಬ್ರಾಂಚ್ಗಳಿಗೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ಮೂರಕ್ಕೆ ಈಗಾಗಲೇ ಮಂಜೂರಾತಿ ಕೊಟ್ಟಿದ್ದಾರೆ. ಈಗಾಗಲೇ ಅದು ನಾವು ಚುನಾವಣೆ ಇದ್ದಿದ್ದರಿಂದ ಪ್ರಾರಂಭ ಮಾಡೋಕ್ಕಾಗಿಲ್ಲ. ಭದ್ರಾವತಿ ತಾಲೂಕಿನ ಕಲ್ಲಿಹಾಳು ಮತ್ತು ಶಿಕಾರಿಪುರ ತಾಲೂಕಿನ ಸುಣ್ಣದ ಕಪ್ಪ ಮತ್ತು ಸೊರಬಾದ ಜಡೆ, ಈ ಮೂರು ತಾಲೂಕುಗಳಿಗೆ ತಾಲೂಕಿನ ಮೂರು ನೂತನ ಬ್ರಾಂಚ್ಗಳನ್ನು ಸದ್ಯದಲ್ಲೇ ಪ್ರಾರಂಭ ಮಾಡ್ತೀವಿ ನಾವು. ಎಲ್ಲಿ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲ ಅಲ್ಲಿ ಬ್ಯಾಂಕಿಂಗ್ ಸೌಲಭ್ಯವನ್ನು ಮುಟ್ಟಿಸುವಂಥ ಕೆಲಸವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕು ಮಾಡ್ತದೆ, ನಮ್ಮ ಆಡಳಿತ ಮಂಡಳಿ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ನನಗಿನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ಸುಮಾರು ತೊಂಬತ್ನಾಲ್ಕು ತೊಂಬತ್ತೈದರಷ್ಟೊತ್ತಿಗೆ ನಾನು ನೂತನವಾಗಿ ಆಡಳಿತ ಮಂಡಳಿಗೆ ಬಂದಾಗ ಯುವಕನಾಗಿ ಬಂದೆ ನಾನು. ಅವತ್ತಿನ ಸುಮಾರು ಬರೀ ಆರು ಸಾವಿರ ಜನಕ್ಕೆ ಕೊಟ್ಟಂಥ ಸಾಲದ ಇಪ್ಪತ್ತೊಂದು ಕೋಟಿ ನೆರವಿಗೆ ಇವತ್ತು ಸುಮಾರು ಒಂದೂವರೆ ಲಕ್ಷ ಜನರಿಗೆ, ಒಂದು ಲಕ್ಷದ ಐವತ್ತು ಸಾವಿರ ರೈತಾಪಿ ಕುಟುಂಬಗಳಿಗೆ ಸುಮಾರು ಒಂದು ಸಾವಿರದ ಏಳ್ನೂರು ಕೋಟಿ ನೂರು ಕೋಟಿ ಸಾಲವನ್ನು, ಸಾವಿರದ ನೂರು ಕೋಟಿ ಸಾಲವನ್ನು ನಾವು ಬರೀ ಬೆಳೆ ಸಾಲ ಕೊಡ್ತಾ ಇದ್ದೀವಿ ಅಂದರೆ ಭಾಳ ಅಗಾಧವಾದಂಥ ಬದಲಾವಣೆ ಮತ್ತು ಪ್ರಗತಿಯನ್ನು ನಾವು ಸಾಧಿಸಿದ್ದೇವೆ. ರೈತರನ್ನ ಸ್ವಾವಲಂಬಿಗಳ ಮಾಡುವ ನಿಟ್ಟಿನಲ್ಲಿ ಅತ್ಯಂತ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿದ್ದೀವಿ ನಾವು. ವಾಣಿಜ್ಯ ಬ್ಯಾಂಕುಗಳ ಜೊತೆಗೆ ಕಾಂಪಿಟೇಷನ್ ರೀತಿಯಲ್ಲಿ ಅವರಿಗಿಂತ ಹೆಚ್ಚಾಗಿ ಸರ್ಕಾರದ, ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಜಾರಿ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಮುಂದೂ ಕೂಡ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮತ್ತೆ ನಾವು ಮಾಡ್ತೀವಿ.
ಮಳೆ ನಿರೀಕ್ಷೆ ಪ್ರಮಾಣದಲ್ಲಿ ಎಲ್ಲ ರೈತರುಗಳು ಅವ್ರಿಗೇನಾದ್ರು
ಅಲ್ಲ, ಇಲ್ಲಿವರೆಗೆ ಮಳೆ ಚೆನ್ನಾಗಾಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಇಲ್ಲಿವರೆಗೆ ಮಳೆ ಚೆನ್ನಾಗಾಗಿದೆ. ಮಧ್ಯೆ ಸ್ವಲ್ಪ ಕೈ ಕೊಟ್ಟರು ಕೂಡ ಚೆನ್ನಾಗಾಗಿದೆ.
ರೈತರಿಗೆ ಈ ನಿಟ್ಟಿನಲ್ಲಿ ಏನಾದ್ರು ಸ್ಪೆಷಲ್ ಏನಾದ್ರು?
ಇಲ್ಲ, ರೈತರಿಗೆ ನಾವು ಏನೇನು ಅಲ್ಲ, ರೈತರಿಗೆ ಸಿದ್ದರಾಮಯ್ಯನವರ ಸರ್ಕಾರ ಅವರು ಹೊಸದಾಗಿ ಮುಖ್ಯಮಂತ್ರಿ ಎರಡನೇ ಬಾರಿಗೆ ಆದ ನಂತರ ಈ ಸರ್ಕಾರ, ರಾಜ್ಯದ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಮೂರು ಲಕ್ಷದ ಬೆಳೆ ಸಾಲವನ್ನು ಐದು ಲಕ್ಷಕ್ಕೆ ಏರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಹಿಡುವಳಿಗೆ ಅನುಗುಣವಾಗಿ. ಅದನ್ನು ಪ್ರಾಮಾಣಿಕವಾಗಿ ಜಾರಿ ಕೊಡುವಂಥ ಕೆಲಸ ನಬಾರ್ಡು ಪುನರ್ಧನವನ್ನು ಕಡಿಮೆ ಮಾಡಿದೆ. ಎಪ್ಪತ್ತು ಶೇಕಡ ಎಪ್ಪತ್ತು ಪ ಎಪ್ಪತ್ತು ಪರ್ಸೆಂಟಿಂದ ಇಪ್ಪತ್ತೈದು ಪರ್ಸೆಂಟಿಗೆ ನಿರಂತರವಾಗಿ ಇಳಿಕೆ ಮಾಡಿದ್ದಾರೆ. ಇಳಿಕೆ ಮಾಡಿದರೂ ಕೂಡ ನಾವು ನಮ್ಮದೇ ಆದ ರಿಸೋರ್ಸನ್ನು, ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿಕೊಂಡು ರೈತರಿಗೆ ಅವರ ಬೇಡಿಕೆಗೆ ಅನುಗುಣವಾಗಿ ಸಾಲ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದೂ ಕೂಡ ನೀರಾವರಿ, ಕೃಷಿ ಉಪಕರಣಗಳು, ಟ್ರ್ಯಾಕ್ಟ್ರು, ಟಿಲ್ಲರು ಇವೆಲ್ಲವಕ್ಕೂ ಏನೇನು ರೈತರ ಬೇಡಿಕೆ ಇದೆ ಅವೆಲ್ಲವನ್ನು ಕೂಡ ಪೂರೈಸುವ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ರೈತರು ಅಲ್ಲದೇ ಇದ್ದವರಿಗೂ ಕೂಡ ಸ್ವಸಹಾಯ ಗುಂಪು, ಸ್ತ್ರೀಶಕ್ತಿ ಗುಂಪು, ಬೀದಿ ಬದಿ ವ್ಯಾಪಾರಿಗಳು ಎಲ್ಲರಿಗೂ ಕೂಡ ಯಾರು ಈ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಎಲ್ಲ ವರ್ಗದವರಿಗೂ ಸಾಲ ಕೊಡುವಂಥ, ಆರ್ಥಿಕ ನೆರವನ್ನು ಕೊಡುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಬೇಕಾದಷ್ಟು ಒಂದು ನೂರು ಕೋಟಿಗಿಂತ ಹೆಚ್ಚು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಹಣ ಬರೋದಿದೆ ನಮಗೆ ಎರಡು ಮೂರು ವರ್ಷಗಳಿಂದ. ಅದು ಬರದೇ ಹೋದರೂ ಕೂಡ ನಾವು ನಮ್ಮದೇ ಆದ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿಕೊಂಡು ಅವೆಲ್ಲವನ್ನು ಪೂರೈಸುವಂಥ ಕೆಲಸವನ್ನು ಮಾಡುವಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀವಿ ಅನ್ನುವಂಥದ್ದು.
ಸರ್, ಪುನರಾಯ್ಕೆ ಆಗಿದ್ರು ಕೂಡ ಹಲವಾರು ಈ ತನಿಖೆಗಳು ಈ ರೀತಿಯಲ್ಲಿ ಒಂದು ಸವಾಲಿದೆ ನಿಮಗೆ.
ಏನು ತನಿಖೆಗಳಿಲ್ಲ ಈಗ. ಅದು ಸಿಬ್ಬಂದಿಗಳ ನೇಮಕಾತಿಯಲ್ಲಿ ತನಿಖೆ ಇದೆ.
ಒತ್ತಡ ಇದೆ, ತನಿಖೆಗೆ ಒತ್ತಡ.
ಒತ್ತಡ ಅನ್ನೋದಕ್ಕಿಂತ ಅದು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ನಡೀತಾ ಇದೆ. ಅದರ ಬಗ್ಗೆ ನಾವು ಕಾಮೆಂಟ್ ಮಾಡೋವಂಥದ್ದು, ಮಾತಾಡೋವಂಥದ್ದು ಕಾನೂನಿಗೆ ವಿರುದ್ಧ ಆಗ್ತದೆ. ಈ ಉಚ್ಚ ನ್ಯಾಯಾಲಯದಲ್ಲಿ ಏನು ಹೇಳ್ತದೆ ಇವತ್ತು ಹೈಕೋರ್ಟು, ಅದನ್ನು ಪಾಲನೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಆದ್ದರಿಂದ ಇವಾಗ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂಥ ನಾವುಗಳು ಅದನ್ನು.